Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಸೂಪರ್ ಆಗಿರೋ ವಿಡಿಯೋನ ನೋಡೋಣ. ಖಂಡಿತವಾಗ್ಲೂ ಸ್ಕಿಪ್ನ ಮಾಡದೆ ವಿಡಿಯೋನ ನೋಡಿ, ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಬೆಳಿಗ್ಗೆ ಚರ್ಚ್ಗೆ ಹೋಗಬೇಕು ಅಂದ್ಬಿಟ್ಟು 4:45ಗೆ ಎಚ್ಚರ ಆಗ್ಬಿಟ್ಟಿತ್ತು. ಮಕ್ಕಳು ಇಬ್ಬರು ಮನಗಿದ್ರು, ನಾನು ಮತ್ತು ನಮ್ಮ ಮಾಮ ಮಾತ್ರ ಚರ್ಚ್ಗೆ ಹೋಗೋದು. ಇವತ್ತು ಬಂದು ಬೆಳಿಗ್ಗೆ ಚರ್ಚ್ಗೆ ಹೋಗಿ ಅಲ್ಲಿಂದ ಬಂದ ಮೇಲೆ ಯಾವ ರೀತಿ ಇರುತ್ತೆ ನನ್ನ ಕೆಲಸ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಚೆನ್ನಾಗಿರ್ಬೇಕಂದ್ರೆ ಚರ್ಚ್ಗೆ ಹೋಗೋದು ತುಂಬ ಮುಖ್ಯ. ನಮ್ಮ ಮನೇಲಿ ಶಾಂತಿ ನೆಮ್ಮದಿ ಇರಬೇಕಂದ್ರೆ, ನಮ್ಮ ಮಕ್ಕಳು ಯಜಮಾನರು ಹೆಲ್ತ್ ಚೆನ್ನಾಗಿರ್ಬೇಕಂದ್ರೇ ದೇವಸ್ಥಾನಕ್ಕೆ ಹೋಗೋದು ತುಂಬ ಮುಖ್ಯ. ನಾವು ಮಾಡೋ ಕೆಲಸಗಳೆಲ್ಲ ಸಕ್ಸಸ್ ಆಗಬೇಕಂದ್ರೇ ದೇವ್ರನ್ನ ಪ್ರೇಯರ್ ಮಾಡೋದು ಮುಖ್ಯ. ಹಾಗೆಯೇ ಇನ್ನೊಂದು ವಿಷಯ, ನನ್ನ ಮನಸ್ಸಿನಲ್ಲಿ ತುಂಬ ಗೊಂದಲ ಎಲ್ಲ ಇರುತ್ತೆ. ನಾವು ಬಂದು ಮನೆಯಲ್ಲೇ ಅದನ್ನು ಯೋಚನೆ ಮಾಡ್ತಾ ಕೂತಿರ್ತೀವಿ. ದೇವಸ್ಥಾನಕ್ಕೆ ಹೋದರೆ ಒಂದು ನೆಮ್ಮದಿ ಸಿಗುತ್ತೆ. ನಮ್ಮ ಜೀಸಸ್ ನೋಡಿದ್ರೆ ನಮಗೊಂದು ಪ್ರೇಯರ್ ಮಾಡಿದ ತಕ್ಷಣ ನಮಗೇನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ನಾವು ಎಷ್ಟು ಬೇಗ ಬೇಕಾದರೂ ಎದ್ದು ಚರ್ಚನ್ನ ಅಟೆಂಡ್ ಮಾಡ್ಬೋದು. ನಾನು ಯಾವಾಗಲೂ ಅಷ್ಟೇ ಇಷ್ಟು ಬೆಳಗ್ಗೆ ಎದ್ದು ಫಸ್ಟ್ ಮಾಸ್ಗೆನೇ ಅಟೆಂಡ್ ಮಾಡ್ತೀನಿ. ಬೆಳಗ್ಗೆ ಚರ್ಚ್ಗೆ ಹೋದ್ರೇ ನನಗೆ ಸಮಾಧಾನ. ಒಂದು ವಾರ ಹೋಗಿಲ್ಲ ಅಂದರೆ ಏನೋ ಒಂಥರ ಇರುತ್ತೆ, ಸುಮ್ಮನೆ ಸಿಡಿ ಸಿಡಿ ಅಂತ ಇರ್ತೀನಿ. ಯಾರು ಏನು ಮಾತಾಡಿದ್ರು ಒಂಥರ ಕೋಪ ಬರ್ತಾನೆ ಇರುತ್ತೆ. ನಮ್ಮ ಮಾಮ ಕೇಳ್ತಾ ಇರ್ತಾರೆ, ಯಾಕೆ ಇವತ್ತು ಒಂಥರ ಇದೆಯಲ್ಲ ಅಂತ ಕೇಳ್ತಾ ಇರ್ತಾರೆ. ನಾನು ಚರ್ಚ್ಗೆ ಹೋಗಿಲ್ಲ ಅಂದರೆ ಮೂಡೇ ಸರಿಗಿರಲ್ಲ ಅಂತ ಹೇಳ್ತಾ ಇರ್ತೀನಿ ನಮ್ಮ ಮಾಮನ ಹತ್ರ. ಅದರಿಂದ ಬೇಗ ಎದ್ಬಿಟ್ಟು ಅದೊಂದು ಅಟೆಂಡ್ ಮಾಡಿದ್ರೆ ಸಾಕು, 1 ಅವರ್ ತಾನೇ ನಮ್ಮ ಜೀಸಸ್ ಹತ್ರ ಹೋಗಿ ಕೂತ್ಬಿಟ್ಟು ಬಂದರೆ ನನಗೆ ಏನೋ ಒಂಥರ ಸಮಾಧಾನ, ಶಾಂತಿ, ನೆಮ್ಮದಿ ಸಿಗುತ್ತೆ. ಅದರಿಂದ ಹೋಗ್ತಾ ಇರ್ತೀನಿ. ಬೆಳಗ್ಗೆ ಬಂದು ಎದ್ದ ತಕ್ಷಣ ಈ ರೀತಿ 2 ಕಪ್ಪಲ್ಲಿ ಟೀ ಮಾಡಿ ನನಗೊಂದು ನಮ್ಮ ಮಾಮ ಬಂದು ಕೊಟ್ಬಿಟ್ಟು ಹೋಗ್ತೀವಿ. ಮಕ್ಕಳು ಇಬ್ಬರು ಮನೆಗೆ ಇರ್ತಾರೆ. ಯಾಕಂದರೆ ಕರ್ಕೊಂಡು ಹೋದರೆ ಅಲ್ಲಿ ಗಲಾಟೆ ಮಾಡ್ತಾರೆ, ಸೌಂಡ್ ಮಾಡ್ತಾರೆ ಅಂತ ಅವ್ರನ್ನ ಕರ್ಕೊಂಡು ಹೋಗಲ್ಲ ನಾವು. ಸ್ವಲ್ಪ ದೊಡ್ಡವರಾದಮೇಲೆ ಕರ್ಕೊಂಡು ಹೋಗ್ತೀನಿ. ಈಗ ಗೊತ್ತಾಗಲ್ಲ ಅವರಿಗೆ ಸೈಲೆಂಟಾಗಿ ಕೂತ್ಕೋಬೇಕು ಅಂತ. ಹಿಂದಿನ ದಿನವೇ ದೋಸೆಗೆ ನೆನೆ ಹಾಕಿ ಹಿಟ್ಟನ್ನ ರುಬ್ಬಿ ಇಟ್ಬಿಟ್ಟಿದ್ದೀನಿ. ನಾನು ರೆಡಿ ಆಗಬೇಕಂದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ. ನಮ್ಮ ಮಾಮ ಬಂದು ಒಂದು 10 ನಿಮಿಷದಲ್ಲಿ ರೆಡಿ ಆಗಿಬಿಡ್ತಾರೆ. ಅದರಿಂದ ನಾನೇ ಫಸ್ಟ್ ಎದ್ದೊಳೋದು. ಈಗ ರೆಡಿ ಆಗಾಯಿತು. 6 ಗಂಟೆ ಆಗ್ತಾಯಿದೆ ನೋಡಿ. 6:15ಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಹೋಗ್ತಾ ಇದ್ದೀನಿ. ಈಗ ಆಚೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಬೆಳಕು ಆಚೆ ಎಷ್ಟೊಂದಿದೆ. 6 ಗಂಟೆಗೇ ಸುಮಾರು ಬೆಳಕು ಬಂದ್ಬಿಟ್ಟಿದೆ. ಸ್ಟ್ರೀಟ್ ಲೈಟೆಲ್ಲ ಇನ್ನೂ ಆಫ್ ಮಾಡಿಲ್ಲ ರೋಡ್ಗಳಲ್ಲಿ. ನಾವು ದೇವಸ್ಥಾನಕ್ಕೆ ಹೋಗೋದು ಯಾವುದಕ್ಕಂದರೆ, ನೆಮ್ಮದಿ ಶಾಂತಿಗೋಸ್ಕರ. ಅದೇ ರೀತಿ ಒಬ್ರೊಬ್ರಿಗೂ ಒಂದೊಂದರಲ್ಲಿ ಖುಷಿ ಇರುತ್ತೆ. ಒಬ್ರಿಗೆ ಆಚೆ ಸುತ್ತಾಡೋದ್ರಲ್ಲಿ ಇರುತ್ತೆ, ಒಬ್ರಿಗೆ ಬಂದು ಆಚೆ ಹೋಟ್ಲುಗಳಲ್ಲಿ ತಿನ್ನೋದು ಇಂಟ್ರೆಸ್ಟ್ ಇರುತ್ತೆ. ಮನೆ ಊಟ ಅಂದ್ರೇ ಆಗಲ್ಲ ಅವ್ರಿಗೆ, ಹೋಟ್ಲುಗಳದ್ದು ಅಂದರೆ ಚೆನ್ನಾಗಿ ತಿಂತಾರೆ. ಈ ರೀತಿ ಇಂಟ್ರೆಸ್ಟ್ ಇರುತ್ತೆ. ಒಬ್ರೊಬ್ರಿಗೆ ಪಾರ್ಟಿಗಳನ್ನು ಅಟೆಂಡ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಆ ರೀತಿಯೇ ನಮಗೂ ಈ ಥರ ದೇವಸ್ಥಾನಕ್ಕೆ ಹೋಗಿ ಈ ಥರ ನೆಮ್ಮದಿ ಅಲ್ಲಿ ಹೋಗಿ ಕೂತ್ಕೊಂಡ್ರೇ ನೆಮ್ಮದಿ ಅಂದ್ಬಿಟ್ಟು ನಾನು ಚರ್ಚ್ಗೆ ಹೋಗ್ತಾ ಇರ್ತೀನಿ. ಚರ್ಚಿಂದ ರಿಟರ್ನ್ ಬಂದಮೇಲೆ ನಮ್ಮ ಮಾಮ ಬಂದು ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ಒಂದು ಗಿಡಕ್ಕೆ ಬಂದು ಫುಲ್ಲು ಹುಳ ಹಿಡಿದ್ಬಿಟ್ಟಿತ್ತು, ಅದರಿಂದ ಅದನ್ನು ಎಲ್ಲ ಫುಲ್ ಕಟ್ ಮಾಡ್ತಾಯಿದ್ರು. ನಾನೇನು ಮಾಡಿದೆ, ದೋಸೆಗೆ ಚಟ್ನಿ ಮಾಡೋದ ಅಂತ ಕಾಯಿನ ಕಟ್ ಮಾಡ್ಕೋತಾ ಇದ್ದೆ. ರಿಯಾ ಬಂದು ನಾನು ಬರೋಷ್ಟರಲ್ಲೇ ಇಬ್ಬರು ದಿಂಬು ಹಾಸಿಗೆ ಎಲ್ಲ ಅರ್ಧ ತೆಗ್ದಿದ್ರು. ಕೇಳಿದ್ಕೆ ನಾನು ಅರ್ಧ ತೆಗ್ದೆ, ನಾನು ಅರ್ಧ ತೆಗ್ದೆ ಅಂತ ಹೇಳ್ತಾಯಿದ್ರು ಇಬ್ಬರೂ, ಆರ್ಯಾನು ರಿಯಾನು. ಆಮೇಲೆ ನಾನಂದೆ, ಇಬ್ಬರು ಒಳ್ಳೆ ಮಕ್ಕಳಾಗ್ಬಿಟ್ಟಿದ್ದೀರಾ ನೋಡಿದ್ರ, ಮಮ್ಮಿಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ಕೆ, ಈಗ ನಾನು ಈ ಕೆಲಸ ಮಾಡ್ತೀನಿ ಆ ಕೆಲಸ ಮಾಡ್ತೀನಿ ಅಂತ ಒಂದಾದ್ಮೇಲೆ ಒಂದು ಮಾಡ್ತಾಯಿದ್ರು. ಈಗ ರಿಯಾ ಬಂದು ನಾನೇ ಕ್ಲೀನ್ ಮಾಡ್ತೀನಿ ಮಮ್ಮಿ, ನೀವು ಚಟ್ನಿ ಮಾಡಿ ದೋಸೆಗೆ ಅಂದ್ಬಿಟ್ಟು ಸೋಫಾ ಕವರೆಲ್ಲ ಕ್ಲೀನಾಗಿ ಡಸ್ಟೆಲ್ಲ ಹೊಡೆದು ಕ್ಲೀನ್ ಮಾಡ್ತಾ ಇದ್ದಾಳೆ. ಹಾಗೇನೆ ದಿವಾನ್ನು ಕೂಡ ಕ್ಲೀನ್ ಮಾಡಿದ್ಲು. ನಾವು ಏನು ಮಾಡ್ತೀವೋ ಅದನ್ನು ಮಕ್ಕಳು ಕಲಿತಾರೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ಲು ನೋಡಿ. ನಮ್ಮ ಮಾಮನ್ನು ಕೂಡ ನಾಷ್ಟಕ್ಕೆ ಕರೆದೆ, ಅವರು ಕೂಡ ಬಂದರು. ದೋಸೆ ಎಲ್ಲ ಹಾಕಿ ಚಟ್ನಿ ಮಾಡಿಕೊಟ್ಬಿಟ್ಟು ನಾನು ಕೂಡ ಟಿಫನ್ ಮಾಡೋಕ್ಕೆ ಕೂತ್ಕೊಂಡೆ. ಮನೆ ಕೆಲಸ ಎಲ್ಲ ಪಾತ್ರೆ ಮಾತ್ರ ಬೆಳಗಿದ್ದೀನಿ. ಮನೆ ಕಸ ಗುಡಿಸಿ ಕ್ಲೀನ್ ಮಾಡಿದ್ಮೇಲೆ ನೆಕ್ಸ್ಟು ಅಡುಗೆ ಕೆಲಸ ಶುರು ಮಾಡಬೇಕು. ಮೀನು ತಂದುಕೊಟ್ಟಿದ್ದಾರೆ, ಅದರದ್ದು ಸಾರು ಫ್ರೈ ಎಲ್ಲನೂ ಮಾಡಬೇಕು. ಈಗ ಫಸ್ಟು ಟಿಫನ್ ಕೆಲಸ ಮುಗಿಸ್ಕೊಬಿಡೋದ ಅಂತ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಬಂದು ಒಂದು ಸ್ಮಾಲ್ ವೀಡಿಯೋ ಆಗಿರುತ್ತೆ, ಯಾಕಂದರೆ ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನೇ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕೋದ ಮಧ್ಯಾಹ್ನದ ಲಂಚೆಲ್ಲ ಅಂತ ಕಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಯಾವ ರೀತಿ ಮಾಡಿದೆ, ಯಾವ ರೀತಿ ಚರ್ಚಿಂದ ಬಂದೆ ಅನ್ನೋದು ಮಾತ್ರ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮಧ್ಯಾಹ್ನದ ಅಡುಗೆ ಕೆಲಸ ಎಲ್ಲ ಯಾವ ರೀತಿ ಮಾಡಿದೆ ಅನ್ನೋದನ್ನ ಹಾಕ್ತೀನಿ. ಈ ವಿಡಿಯೋ ಆಗೋಯ್ತಾ ಅಷ್ಟೇನಾ ಅಂತ ಹೇಳೋ ರೀತಿ ಬಂದು ಚಿಕ್ಕದಾಗಿರುತ್ತೆ ಈ ವಿಡಿಯೋ ಫ್ರೆಂಡ್. ಸಂಡೇ ಅಂದ್ರೇ ಒಂದು ರೀತಿ ಖುಷಿನೂ ಇರುತ್ತೆ, ಒಂದು ರೀತಿ ಕಷ್ಟನೂ ಇರುತ್ತೆ. ಏನಂದರೆ ಎಲ್ಲರೂ 4 ಜನನೂ ಕೂತ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಇನ್ನೊಂದೇನೆಂದರೆ ಕೆಲಸ ಜಾಸ್ತಿ ಇರುತ್ತೆ ಅಂತ. ಆದರೂ ಇದರಲ್ಲೇ ನಾನು ಎಂಜಾಯ್ ಮಾಡಿಕೊಂಡು ಲೈಫ್ನ ಮುಂದುವರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.